ಲೋಕಸಭೆ ಚುನಾವಣೆ ತುಂಬಾ ಹತ್ತಿರದಲ್ಲಿದೆ. ಹೀಗಿರ್ಬೇಕಾದ್ರೆ ಬೆಳಗಾವಿ ಕ್ಷೇತ್ರದ ಟಿಕೆಟ್ಗಾಗಿ ಕಾಂಗ್ರೆಸ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸಚಿವ ಸತೀಶ್ ಜಾರಕಿಹೊಳಿ ಅವರ ಮಧ್ಯೆ ಕೋಲ್ಡ್ ವಾರ್ ನಡೀತಾ ಇದೆ. ಹೀಗಿರ್ಬೇಕಾದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಸಂಬಂಧಪಟ್ಟ ಹಾಗೆ ಅಥವಾ ಅವರ ಧೈರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಅವರು ತಮ್ಮ ಟೆನ್ಷನ್ ಎಲ್ಲ ಪಕ್ಕಕ್ಕಿಟ್ಟು ಯಾವ ರೀತಿ ಜನರ ಮಧ್ಯೆ ಬೆರಿತಾ ಇದ್ದಾರೆ, ಅಷ್ಟು ದೊಡ್ಡ ಜವಾಬ್ದಾರಿ ಇದ್ರೂ ಕೂಡ ಜನರ ಜೊತೆಗೆ ಹೇಗೆ ಸ್ಪಂದಿಸ್ತಾರೆ ಮತ್ತು ಅವರಿಗೆ ಎಷ್ಟು ಧೈರ್ಯ ಇದೆ ಅನ್ನೋದಕ್ಕೆ ಒಂದು ವಿಡಿಯೋ ಇದೀಗ ಸಾಕ್ಷಿಯಾಗಿದೆ. ದೊಣ್ಣೆ ವರಸೆಯನ್ನ ತೋರಿಸ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಸಚಿವೆಯ ಅತ್ಯಂತ ಸಮೀಪದಲ್ಲೂ ಬಂದ್ರೂ ಕೂಡ ಒಂದು ಹೆಜ್ಜೆ ಕೂಡ ಹಿಂದೆ ಸರಿದೆ ಸುಮ್ಮನೆ ನಿಂತಿರ್ತಾರೆ. ಇದನ್ನ ನೋಡಿದಂತಹ ಜನ ಅಬ್ಬಾ ಇವ್ರಿಗೆ ಎಂತಹ ಧೈರ್ಯ ಅಂತ ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೀಗ ತಾವು ನೋಡ್ತಾ ಇರುವಂತಹ ದೃಶ್ಯಗಳಲ್ಲಿ ಕಾಣಬಹುದು, ಆತ ಅದೆಷ್ಟೇ ಸಮೀಪದಲ್ಲಿ ಹೋಗಿ ದೊಣ್ಣೆ ವರಸೆಯನ್ನ ತೋರಿಸಿದ್ರು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತ್ರ ಅಲ್ಲಿಂದ ಅಲ್ಲಾಡೋದಿಲ್ಲ. ಇದನ್ನ ನೋಡ್ತಾ ಇದ್ದಂತಹ ಜನ ಇದೀಗ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.